ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಬೆಳಗ್ಗಿಂದನೇ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಕುಮಟಾಕ್ಕೆ ಹೋಗ್ತಾ ಇದ್ದೀವಿ ನಾವು ಮದುವೆಗೆ. ಹಾಗೆ ಹೋಗ್ತಾ ದಾರೀಲಿ ದೇವಿ ಮನೆ ಘಟ್ಟ ಕೂಡ ಸಿಕ್ತು. ಅಲ್ಲೇ ಸ್ವಲ್ಪ ಹೊತ್ತು ಇಳ್ಕೊಂಡ್ವಿ. ಭಾಳ ಹೊತ್ತೇನು ನಿಂತ್ಕೊಳ್ಳಿಲ್ಲ, ಮುಹೂರ್ತಕ್ಕೆ ಟೈಮ್ ಆಗುತ್ತಲ್ವ, ಹಾಗಾಗಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ನೋಡೋಣ. ವಿಡಿಯೋ ಇಷ್ಟ ಆದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.
Wow, beautiful.
दोनच करता.
ಹಾಗೆ ಎಲ್ಲರೂ ಸೇರಿ ಒಂದು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಹಾಗೆ ಬರ್ತಾ ನಮ್ಮನೆಯವರು ಕೂಡ ಹಿಂದಿನ ಗಾಡಿಯಲ್ಲೇ ಇದ್ರಲ್ವ, ಅವರು ಕೂಡ ಬರಲಿ ಹೇಳಿ ಸ್ವಲ್ಪ ಹೊತ್ತು ದೇವಿ ಮನೆ ಘಟ್ಟದಲ್ಲಿ ರೆಸ್ಟ್ ಮಾಡಿದ್ವಿ. ಅಲ್ಲೇ ಎಲ್ಲ ಸ್ವಲ್ಪ ನೋ ವ್ಯೂ ಎಲ್ಲ ನೋಡ್ಕೊತ ಸ್ವಲ್ಪ ನೀರು ಜ್ಯೂಸ್ ಎಲ್ಲ ಕುಡಿದ್ವಿ. ಹಾಗೆ ಮಂಗಗಳಿದ್ವು ಅಲ್ಲಿ, ತುಂಬಾ ಮಂಗಗಳು. ಅದಕ್ಕೂ ಕೂಡ ಸ್ವಲ್ಪ ಬಿಸ್ಕೆಟು ಮತ್ತು ಈ ಚಿಪ್ಸ್ ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಹಾಕಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಮಂಗಗಳೆಲ್ಲ.
ಬಂದ್ರು.
ಅಣ್ಣ ಅಣ್ಣ ಬಂದ್ರು ಬಂದ್ರು.
ಅದು ಕೆಂಪು ಮಗ್ತಾವಂತಾರಲ್ಲ ಅವರು ಏನ.
ಅಣ್ಣ ಆ ಕಡೆ.
ಏಯ್ ಗುಂಡ ಹತ್ರ ಅದ್ ಮೇಲಿಂದ ನೋಡು ಗುಂಡ.
ಅಣ್ಣ, ಅವು ಕೂಡ ಪಾಪ. ಅಣ್ಣ, ಅವ್ರು ಕೊಡು.
ಕಟ್ಟಿ ಮೇಲೆ ಇಟ್ಟು ತಿಂತಾವು.
ಕಟ್ಟೆ ಮೇಲಿಡು ಕಟ್ಟೆ.
ಅಯ್ಯೋ, ಇದಕ್ಕೆ ಇದಕ್ಕೆ ಕೊಡು, ಇದಕ್ಕೆ.
ಇದು ಕೊಡೋಣ.
ಕಾರ್ತಿಕ್ ಇದ್ರೆ ಮಾಡ್ತಿದ್ದ.
ಓಹೋ, ಅದ್ರ ಗಂಡ ಅನ್ಸುತ್ತೆ ಬಿಡು.
ಹ್ಮ್ ನೋಡು ಹೆಂಗ್ ಇಸ್ಕೊತೈತಿ ಅಲ್ಲ.
ಹಾಗೆ ಬರ್ತಾ ದಾರೀಲಿ ಹೋಟೆಲಲ್ಲಿ ಸ್ವಲ್ಪ ಚಹಾ ಕುಡಿಯೋ ಟೈಮ್ ಆಗಿತ್ತು, ನಾಲ್ಕು ಗಂಟೆ ಹೇಳಿ ಇಳಿದ್ವಿ. ಇಳಿದು ನಾವೆಲ್ಲರೂ ಕಷಾಯ ಕುಡಿದ್ವಿ, ಮಕ್ಕಳೆಲ್ಲ ಕಾಫಿ ಕುಡಿದ್ರು. ಒಂದು ಪ್ಲೇಟು ಈರುಳ್ಳಿ ಬಜೆ ತೊಗೊಂಡಿದ್ವಿ, ಮತ್ತು ಚಟ್ನಿ ಕೊಟ್ಟಿದ್ದರು. ಎಲ್ಲರೂ ಒಂದೊಂದು ಟೇಸ್ಟ್ ಮಾಡಿದ್ವಿ. ಹಾಗೆ ಬರ್ತಾ ದಾರೀಲಿ ಮಂಜುಗುಣಿ ಕೂಡ ಸಿಗುತ್ತಲ್ವ, ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಆ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ತಿರುಪತಿಲಿ ನಾವೇನಾದರೂ ಹರಕೆ ಬೇಡ್ಕೊಂಡ್ರೆ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಇಲ್ಲಿ ಬಂದು ತೀರಿಸ್ಕೋಬೋದು. ಆದರೆ ಇಲ್ಲಿ ಏನಾದರೂ ಹರಕೆ ಬೇಡ್ಕೊಂಡ್ರೆ ಇಲ್ಲೇ ಬಂದು ತೀರಿಸ್ಬೇಕು. ಆ ಥರ ವಿಶೇಷ ಉಂಟು ದೇವಸ್ಥಾನದಲ್ಲಿ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ವಾಪಸ್ ಬಂದ್ವಿ. ಹೀಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you.
ಈ ಕಾಲಂಚೂರು
ಬಿಸಿ ಮಾಡ್ಕೋಬೇಕು ಕಾಲು.
ಹ್ಮ್
ತಿನ್ಸು.
ಭಂಡಾರ ಪೇಪರ್ ಇಲ್ಲೇ ಇದೆ.